ಅಲ್ಲೇ ಮೇಡಮ್, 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 ಹಂಗೆ ಮೇಡಮ್, ಮೇಡಮ್, ಹಂಗೆ
ಬನ್ನಿ ಬನ್ನಿ ಈ ಕಡೆಗೆ.
ಸರ್, ಅಲ್ಲೇ ಬನ್ನಿ.
ಇದನ್ನ ಹಮ್ಮಿಕೊಂಡಿರೋದು ಏನಕ್ಕೋಸ್ಕರ ಅಂದರೆ, ಈ ಕಾರ್ಯಕ್ರಮ ಡಾಕ್ಟರ್ ಬಾಲಸುಬ್ರಹ್ಮಣ್ಯ ಅವರ, ಎಸ್.ಪಿ.
ಸಂಘದ ವತಿ.
ಬಾಲಸುಬ್ರಹ್ಮಣ್ಯ ಅವರ ಹುಟ್ಟುಹಬ್ಬದ ಅಂಗವಾಗಿ ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಈ ದಿನ ಸ್ವಾತಂತ್ರ್ಯ ದಿನಾಚರಣೆಯ ಮತ್ತು ಅಂಗವಾಗಿ ಇವತ್ತು ನಮ್ಮ ಇಲ್ಲಿ ಜಿಲ್ಲಾ ಆಡಳಿತದಲ್ಲಿ ಕೆಲಸವನ್ನು ನಿರ್ವಹಿಸುವವರಿಗೆ ಸಮವಸ್ತ್ರವನ್ನು ಕೊಟ್ಟು ಮತ್ತು ಇಲ್ಲಿ ಡಾಕ್ಟರು ಬಾಲಸುಬ್ರಹ್ಮಣ್ಯ ಅವರ ಹೆಸರಿನಲ್ಲಿ ಮುಖ್ಯವಾಗಿ ಯಾರು ಇದ್ದಾರೆ ಅವ್ರಿಗೆ, ಮುಖ್ಯವಾಗಿ ಯಾರ್ಯಾರು ಇದ್ದಾರೆ ಅವ್ರಿಗೆ ನಮ್ಮ ಸನ್ಮಾನ ಮಾಡಿ, ಮತ್ತು ನಮ್ಮ ಕಲಾ ತಂಡಗಳು ಶಿವಣ್ಣವರಾಗಿರ್ಬೋದು, ಶಿವಣ್ಣನ ಬಳಗದವರಾಗಿರ್ಬೋದು, ಆ ಕಲಾ ತಂಡಗಳು ಮತ್ತು ಸಾಂಸ್ಕೃತಿಕ ಕಲೆಗಳು ಇರ್ಬೋದು, ಅವುಗಳೆಲ್ಲ ಒಗ್ಗೂಡಿಸಿ ಒಂದು ಬಳಗ ಅಂತ ಮಾಡಿ ಆ ಬಳಗದಿಂದ ಇದನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಓಕೆ.
ನಾಡಿನ ದೇಶದ ಎಲ್ಲ ಜನತೆಗೂ 79ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಈ ಸ್ವಾತಂತ್ರ್ಯೋತ್ಸವ ನಮಗೆ ಅಷ್ಟು ಸುಲಭವಾಗಿ ಸಿಕ್ಕಿಲ್ಲ. ಇದಕ್ಕೆ ತುಂಬ ಹಿರಿಯರು, ಜನಗಳದು, ತುಂಬ ಜನಗಳದು ಪರಿಶ್ರಮ ಇದೆ, ತ್ಯಾಗ ಬಲಿದಾನಗಳಿದೆ, ತಮ್ಮ ಪ್ರಾಣವನ್ನೇ ಅರ್ಪಿಸಿದ್ದಾರೆ. ಈ ತ್ಯಾಗ ಬಲಿದಾನದ ಪ್ರಯುಕ್ತ ಈ ದಿನ ನಾವು ಇಷ್ಟು ಸ್ವತಂತ್ರವಾಗಿ ಜೀವನವನ್ನು ಮಾಡ್ತಾ ಇದ್ದೀವಿ ಈ ದೇಶದಲ್ಲಿ. ಸೊ ಅದನ್ನು ನೆನಪಿಸ್ಕೊಳ್ಳೋವಂಥ ದಿನ ಆದಂಥ ಇದು ಸ್ವಾತಂತ್ರ್ಯೋತ್ಸವ. ಈ ದಿನ ನಮ್ಮ ಎಸ್.ಪಿ.ಬಾಲಸುಬ್ರಹ್ಮಣ್ಯಂ ಗಾನಗಂಧರ್ವ ವೇದಿಕೆ ವತಿಯಿಂದ ಈ ದಿನ ನಮ್ಮ ಇಲ್ಲಿ DC office ಕಚೇರಿಯಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳಿಗೆ ಸಮವಸ್ತ್ರವನ್ನು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಸಂಘ.
ಇದೇ ಥರ ಇವರು ಎಲ್ಲ ಕಾರ್ಯಕ್ರಮಗಳಲ್ಲೂ, ಎಲ್ಲ ತಿಂಗಳಲ್ಲೂ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದ ಯಾವುದೇ ಕಾರ್ಯಕ್ರಮಗಳಾಗಲಿ, ಏನಾದ್ರು ಒಂದು ಸಮವಸ್ತ್ರಗಳಾಗಲಿ, ಇನ್ನೊಂದಾಗಲಿ, ಶಾಲಾ ಮಕ್ಕಳದು ಎಲ್ಲರದು ಅಭಿನಂದನೆ ಕಾರ್ಯಕ್ರಮಗಳಾಗಲಿ, ಯಾವಾಗಲೂ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ.
ಮಾಡಲಿ.
ಇನ್ನು ಮುಂದೆ ಅವ್ರಿಗೆ ಈ ಬುದ್ಧ, ಬಸವ, ಅಂಬೇಡ್ಕರ್ ಅವರು ಹೆಚ್ಚಿನ ಶಕ್ತಿಯನ್ನು ನೀಡಲಿ. ಇದೇ ಥರ ಇನ್ನೂ ಸಮಾಜಮುಖಿ ಕೆಲಸ ಮಾಡಲಿ ಅಂತ ನಾ ಹಾರೈಸ್ತಾ ಸಂಘದ ಬಳಗದ ಎಲ್ಲರಿಗೂ ವಂದನೆಯನ್ನು ಅರ್ಪಿಸ್ತೀನಿ.